ಅಂಬೇಡ್ಕರ್ ಪ್ರತಿಮೆಯನ್ನ ತೆರವುಗೊಳಿಸಿ ಈಗ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದ್ದು, ತಾಲೂಕು ದಂಡಾಧಿಕಾರಿಗಳು 23ರ ಬೆಳಗಿನ ಜಾವದವರೆಗೆ ನಿಷೇಧಾಜ್ಞೆಯನ್ನು ಘೋಷಣೆ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ chintamani ತಾಲೂಕಿನ ಸರ್ಕಾರಿ ಬಾಲಕಿಯರ ಶಾಲೆಯಲ್ಲಿ ನಿರ್ಮಿಸಿದ್ದಂತಹ ಡಾಕ್ಟರ್ BR Ambedkar ಪುತ್ಥಳಿಯನ್ನ ತೆರವುಗೊಳಿಸಿದ್ದಕ್ಕೆ ಈಗ ದಲಿತ ಸಂಘಟನೆಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾವೆ. ಈಗಾಗಲೇ ಅಲ್ಲಿ ಪ್ರತಿಭಟನೆಗಳು ಕೂಡ ನಡೀತಾ ಇದೆ. ಪೊಲೀಸರ ಮಧ್ಯೆ ಮತ್ತು ಚಳವಳಿಗಾರರ ನಡುವೆ ಮಾತಿನ ಚಕಮಕಿ ನಡೀತಾ ಇರೋದನ್ನ ತಾವು ನೋಡ್ತಾ ಇದ್ದೀರಾ. ಶಾಲಾ ಆವರಣದಲ್ಲಿ ನಿರ್ಮಿಸಲಾಗಿತ್ತು ಅಂಬೇಡ್ಕರ್ ಪುತ್ಥಳಿ. ಅದಕ್ಕೆ ಕೊಳಕು ಬಟ್ಟೆಯನ್ನ ಸುತ್ತಲಾಗಿದೆ. ಆ ಬಟ್ಟೆಯನ್ನ ತೆರವುಗೊಳಿಸಿ ಸಾರ್ವಜನಿಕರ ದರ್ಶನಕ್ಕೆ ಅನುವು ಮಾಡಿಕೊಡ್ಬೇಕು ಅಂತನೂ ಕೂಡ ದಲಿತ ಸಂಘಟನೆಗಳು ಒತ್ತಾಯ ಮಾಡ್ತಾ ಇದ್ವು. ಆದರೆ ಇದ್ದಕ್ಕಿದ್ದಂತೆ ಬೆಳಗಿನ ಜಾವ ಕೋರ್ಟ್ ಆದೇಶದಂತೆ ಬುಧವಾರ ಬೆಳಗಿನ ಜಾವ 2 ಗಂಟೆಗೆ ಬಿಗಿ ಪೊಲೀಸ್ ಬಂದೋಬಸ್ತಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಲಾಗಿದೆ. ಹೀಗಾಗಿ ಈ ಒಂದು ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿರೋದಕ್ಕೆ ಸಾರ್ವಜನಿಕರಿಂದ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದಲಿತ ಪರ ಸಂಘಟನೆಗಳು ಈಗ ಸ್ಥಳಕ್ಕೆ ಬಂದಿವೆ. ಸ್ಥಳಕ್ಕೆ ಬಂದು ಅಲ್ಲಿ ಪ್ರತಿಭಟನೆ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ತಾವೀಗ ನೋಡ್ತಾ ಇದ್ದೀರಾ. ತಾಲೂಕು ಆಡಳಿತದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ದಲಿತ ಮುಖಂಡರುಗಳು. ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗದಂತೆ ಪೊಲೀಸರು ಕೂಡ ಹರಸಾಹಸವನ್ನ ಪಡ್ತಾ ಇರುವಂತಹ ದೃಶ್ಯಗಳು ತಮಗೆ ಕಂಡು ಬರ್ತಾ ಇದೆ. ಸೊ ಕೋರ್ಟ್ನ ಆದೇಶ ಇತ್ತು, ಹೀಗಾಗಿ ಕೋರ್ಟ್ನ ಆದೇಶದಂತೆ ಇಂದು ಬೆಳಗಿನ ಜಾವ 2 ಗಂಟೆಯ ಸಮಯಕ್ಕೆ ಅಂಬೇಡ್ಕರ್ ಪುತ್ಥಳಿಯನ್ನ ತೆರವುಗೊಳಿಸಿದ್ದರು. ಈ ಅಂಬೇಡ್ಕರ್ ಪ್ರತಿಮೆಯನ್ನ ತೆರವುಗೊಳಿಸಿರೋದಕ್ಕೆ ಆಕ್ರೋಶ ವ್ಯಕ್ತವಾಗಿದೆ. ವಿವಿಧ ದಲಿತ ಪರ ಸಂಘಟನೆಗಳು ಈಗ ಪ್ರತಿಭಟನೆಯನ್ನ ಹಮ್ಮಿಕೊಂಡಿವೆ. ಈ ಪ್ರತಿಭಟನೆಯನ್ನ ಹತ್ತಿಕ್ಕಕ್ಕೆ ಪೊಲೀಸರು ಕೂಡ ಅಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಸುತ್ತಮುತ್ತಲ ಪ್ರದೇಶದಲ್ಲಿ ನಿಷೇಧಾಜ್ಞೆಯನ್ನ ಕೂಡ ಜಾರಿ ಮಾಡಲಾಗಿದೆ. ಸೊ ಚಿಂತಾಮಣಿಯಲ್ಲಿ ಈಗ ಪುತ್ಥಳಿ ತೆರವಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಲೀಗ್ ರಾಜಪ್ಪ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಎಸ್ ರಾಜಪ್ಪ, ಇದು ಈಗ ಉನ್ನತ ಸಚಿವ ಡಾಕ್ಟರ್ MC Sudhakar ಅವರ ಮೇಲೆ ಈಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆದರೆ ಈ ಕೋರ್ಟ್ ಆದೇಶ ಇದೆ ಅಂತಲೂ ಕೂಡ ಹೇಳ್ತಿದ್ದಾರೆ. ಏನಿದು ಇದು ಒಟ್ಟಾರೆ ಏನು ವಿಚಾರ ಇದು?
ರಾಧಾ ಮೇಡಮ್, ಖಂಡಿತ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯ chintamani ತಾಲೂಕಲ್ಲಿ ನಗರದಲ್ಲಿರ್ತಕ್ಕಂಥ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಹೊರಗಿನವರು ಅಂದ್ರೆ ರಾತ್ರೋರಾತ್ರಿ ಬಂದು ಸ್ಥಾಪನೆ ಮಾಡಿ ಸುಮಾರು 6 ತಿಂಗಳಾಯ್ತು. 6 ತಿಂಗಳಿಂದ ಸಹ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ರು. ಏನು ಅವತ್ತಿಂದ ಆ ಒಂದು ಪ್ರತಿಮೆ ಮೇಲೆ ಒಂದು ಕೊಳಕು ಬಟ್ಟಿಯನ್ನ ಕಟ್ಟಿ ಅದನ್ನ ಉದ್ಘಾಟನೆ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಅಂತೇಳಿ ಸಚಿವ ಸುಧಾಕರ್ ವಿರುದ್ಧ ಅವತ್ತಿಂದನೂ ಸಹ ಹೋರಾಟ ಮಾಡ್ಕೊಂಡ್ ಬಂದಿದ್ರು. ಆದ್ರೆ ಈಗ ಅದು ಕಾಲಕ್ರಮೇಣ ಈಗ ಅದು ಹೈಕೋರ್ಟ್ ಅಲ್ಲಿ ಕೇಸ್ ಕೂಡ ದಾಖಲಾಯಿತು. ಕೇಸು ದಾಖಲಾದ ನಂತರ ಈಗ ಏನು ಒಂದು ತೀರ್ಪು ಬಂದಿದೆ ಅಂತೇಳಿ ಏನು ಸರ್ಕಾರ ಒಂದು ಅಧಿಕಾರಿಗಳು ಅಂದ್ರೆ ತಾಲೂಕು ಆಡಳಿತ ಹೋಗಿ ಇವತ್ತು ನೆನೆ ರಾತ್ರೋರಾತ್ರಿ ಹೋಗ್ಬಿಟ್ಟು ಪ್ರತಿಮೆಯನ್ನ ತೆರವುಗೊಳಿಸಿದ್ದಾರೆ. ಆದ್ರೆ ಇಲ್ಲಿ ಆದೇಶ ಇರ್ತ
ಅಲ್ಲ, ಈಗ ರಾಜಪ್ಪ ಅವರೇ, ನನಗೆ ಬೇಕಾಗಿರೋದು ಈಗ ಅಂಬೇಡ್ಕರ್ ಅವರ ಪುತ್ಥಳಿ ಅಲ್ಲಿ ಇರಬಾರ್ದು ಅನ್ನೋದಕ್ಕೆ ಕೋರ್ಟ್ ಕೊಟ್ಟಿರೋ ಕಾರಣ ಏನು? ಏನ್ ವಿವಾದ ಇದು?
ಮೇಡಮ್, ಅಲ್ಲಿ ಏನಾಗಿದೆ ಅಂದ್ರೆ ಅಲ್ಲಿ POPಗೆ ಒಂದು ಅಂಬೇಡ್ಕರ್ ಪ್ರತಿಮೆಯನ್ನ ಇಟ್ಟಿದ್ದಾರೆ. ಅದು ಬಿಸಿಲು ಗಾಳಿ ಮಳೆ ಬಂದಾಗ ಅದು ಡ್ಯಾಮೇಜ್ ಆಗಿ ಮತ್ತೆ ಅದು ವಿವಾದಕ್ಕೆ ಕಾರಣ ಆಗುತ್ತೆ. ಜೊತೆಗೆ ಅಲ್ಲಿ ಮಕ್ಕಳಿಗೆ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದ್ರ ಪಕ್ಕದಲ್ಲೇ ಅಂಬೇಡ್ಕರ್ ಭವನ ಒಂದು ನಿರ್ಮಾಣ ಆಗ್ತಾ ಇದೆ. ಅದ್ರ ಪಕ್ಕದಲ್ಲಿ ಸುಮಾರು 20 ಅಡಿ ಕಂಚಿನ ಪ್ರತಿಮೆಯನ್ನು ಇಡ್ತೀವಿ. ಹಾಗಾಗಿ ಅಲ್ಲಿ ಬೇಡ, ಮಕ್ಕಳಿಗೆ ಡಿಸ್ಟರ್ಬ್ ಆಗುತ್ತೆ. ಮತ್ತೆ ಜೊತೆಗೆ ಅಲ್ಲಿರ್ತಕ್ಕಂಥ
ಅಂಬೇಡ್ಕರ್ ಅವರ ಪುತ್ಥಳಿಯಿಂದ ಮಕ್ಕಳಿಗೆ ಹೇಗೆ ಡಿಸ್ಟರ್ಬ್ ಆಗುತ್ತೆ?
ಮೇಡಮ್, ಅಲ್ಲಿ ಏನಂದ್ರೆ ಅವ್ರ ಉದ್ದೇಶ ಇಲ್ಲಿ ಏನು ಸರ್ಕಾರ ಆಗಿರ್ಬೋದು ಮತ್ತೆ ಇಲ್ಲ ಸಚಿವರ ಉದ್ದೇಶ ಅದಾಗಿರ್ತಕ್ಕಂಥದ್ದು. ಅಲ್ಲಿ ಏನಂದ್ರೆ ಪ್ರಮುಖವಾಗಿ ರಸ್ತೆ ಒಂದು ಅಂಚಲ್ಲಿ ಒಂದು ಶಾಲೆ ಇದೆ. ಶಾಲೆ ಒಳಗಡೆ ಕಾಂಪೌಂಡ್ ಒಳಗಡೆ ಪ್ರತಿಮೆನ ಸ್ಥಾಪನೆ ಮಾಡಿದ್ದಾರೆ. ಪ್ರತಿಮೆ ಇರೋದ್ರಿಂದ ಯಾರಿಗೇನು ಡಿಸ್ಟರ್ಬೆನ್ಸ್ ಇಲ್ಲ.
ಯಾರು ಸ್ಥಾಪನೆ ಮಾಡಿರೋದು ಪ್ರತಿಮೆನಾ?
ಆದ್ರೆ ಇವರ ಮೇಡಮ್, ಇಲ್ಲಿ ಪ್ರಮುಖವಾಗಿ ಇಬ್ಬರು ದಲಿತ ಮುಖಂಡರ ನಡುವೆ ವಾಗ್ವಾದ ನಡೆದು, ಆ ಹಿಂದೆ 6 ತಿಂಗಳ ಹಿಂದೆ ವಾಗ್ವಾದ ನಡೆದು ಒಬ್ರಿಗೊಬ್ರು ಚಾಲೆಂಜ್ ಮಾಡ್ಕೊಂಡ್ ಬಂದು ಆನೇಕಲ್ ಮೂಲದವರು ತಂದು ಇಲ್ಲಿ ಇಟ್ರು. ಯಾಕಂದ್ರೆ ಇಲ್ಲಿ ಸ್ಥಳೀಯವರು ಯಾರು ಕೂಡ ಇಲ್ಲಿ ಆ ಪ್ರತಿಮೆನ ಸ್ಥಾಪನೆ ಮಾಡೋದಕ್ಕೆ ಮುಂದೆ ಬಂದಿರ್ಲಿಲ್ಲ. ಹಾಗಾಗಿ ಯಾರೋ ಇಲ್ಲಿ chintamani ಇರ್ತಕ್ಕಂಥ ಒಬ್ಬ ದಲಿತ ಮುಖಂಡರ ಜೊತೆಗೆ ವಾಗ್ವಾದ ಮಾಡ್ಕೊಂಡು ಚಾಲೆ
ನೋ ರಾಜಪ್ಪ ಅವರೇ, ನನಗೆ ಬೇಸಿಕಲ್ ಆಗಿ ನನಗೆ ಅರ್ಥ ಆಗದೆ ಇರೋದು, ಈಗ ಇಬ್ಬರು ದಲಿತ ಮುಖಂಡರ ನಡುವಿನ ಫೈಟ್ಗೆ ಅಂಬೇಡ್ಕರ್ ಪ್ರತಿಮೆನ ಇಲ್ಲಿ ತಂದಿಟ್ಟಿದ್ದಾರೆ, ಹೊರಗಡೆ ಅವ್ರು ತಂದಿಟ್ಟಿದ್ದಾರೆ, ಅದೆಲ್ಲ ನನಗೆ ಬೇಕಾಗಿರೋದು. ಈಗ ಶಾಲಾ ಆವರಣದಲ್ಲಿ ಒಂದು ಪ್ರತಿಮೆ ಪ್ರತಿಷ್ಠಾಪನೆ ಮಾಡೋದಕ್ಕೆ ಅಧಿಕಾರ ಯಾರಿಗಿರುತ್ತೆ?
ಮೇಡಮ್, ಅಲ್ಲಿ ದಲಿತ ಸಂಘಟನೆಗಳಿಗೆ ಅಧಿಕಾರ ಇದೆ. ಬಟ್ ಏನಂದ್ರೆ ಅದೇ ಕಾನೂನು ರೀತಿಯಾಗಿ ಅಲ್ಲಿ ಸ್ಥಳೀಯ SDMC permission ತಗೋಬೇಕು, ಮತ್ತೆ ತಾಲೂಕು ಶಿಕ್ಷಣಾಧಿಕಾರಿಗಳು ಪರ್ಮಿಷನ್ ಕೊಡಬೇಕು. ಹಾಗೆ ಎಲ್ಲ ಒಮ್ಮತ ತಗೊಂಡು ಅಲ್ಲಿ ಇರ್ಬೇಕಾಗುತ್ತೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಯಾವುದೇ ರೀತಿಯಾದಂತ ಪರ್ಮಿಷನ್ ತಗೊಳ್ಳದೆ ಅಲ್ಲಿ ಸ್ಥಾಪನೆ ಮಾಡಿದೆ ರಾತ್ರೋರಾತ್ರಿ ತಗೊಂಡೋಗಿರ್ತಾರೆ. ಇಲ್ಲಿ ಸುಧಾಕರ್ ಬೆಂಬಲಿಗರು ಆರೋಪ ಏನಂದ್ರೆ ಅಂಬೇಡ್ಕರ್ ಅಂದ್ರೆ ಒಂದು ಹಬ್ಬ, ಒಂದು ಸಂಭ್ರಮ.
ಅಲ್ಲ, ಇವರಿವರ ಕಚ್ಚಾಟಗಳಿಗೆ Doctor BR Ambedkar ಅವರ ಪುತ್ಥಳಿಯನ್ನ ಕೊಳಕು ಬಟ್ಟೆ ಸುತ್ತಿಡದಂತೆ, ಅದನ್ನ ಓಪನಿಂಗ್ ಮಾಡಲಾರ್ದಂತೆ ನೋಡ್ಕೊಳ್ಳೋದಂತೆ, ಆಮೇಲೆ ಕೋರ್ಟ್ಗೆ ಹೋಗೋದಂತೆ, ಕೋರ್ಟಿಂದ ಆದೇಶ ಬರದಂತೆ, ಆಮೇಲೆ ಅಂಬೇಡ್ಕರ್ ಪುತ್ಥಳಿಯನ್ನ ತೆಗೆಯದಂತೆ.
ಹಾಗಾಗಿ
ಈ ಅಂಬೇಡ್ಕರ್ ಪುತ್ಥಳಿ ಅನ್ನೋದು ಒಂದು ಪ್ರಯೋಗಾತ್ಮಕವಾದಂತಹ ಒಂದು ಪ್ರಕ್ರಿಯೆ ಆಗೋಗಿದೆಯಲ್ಲ, ಅಂದ್ರೆ ಅಂಬೇಡ್ಕರ್ ಅವರಿಗೆ ಮರ್ಯಾದೆನೇ ಇಲ್ವಾ? ಅದು ದಲಿತ ಮುಖಂಡರೇ ಇರ್ಬೋದು, ಅದು ಸರ್ಕಾರನೇ ಇರ್ಬೋದು, ತಾಲೂಕದ ಆಡಳಿತ ಅಧಿಕಾರಿ ಇರ್ಬೋದು, ಅಥವಾ ಸಚಿವರೇ ಆಗಿರ್ಬೋದು.
ಖಂಡಿತ ಮೇಡಮ್, ಹಾಗಾಗಿದೆ ಇಲ್ಲಿ.
ಬಟ್ ನನ್ನ ಪ್ರಶ್ನೆ, ಪುತ್ಥಳಿಯನ್ನ ಇಡುವುದು, ತೆಗೆಯುವುದು, ಅದಕ್ಕೆ ಅವಮಾನ ಮಾಡುವುದು, ಮತ್ತೆ ಅಲ್ಲಿಂದ ತೆರವುಗೊಳಿಸೋದು, ಇದೇನು ಪ್ರಯೋಗನ? ಅಂಬೇಡ್ಕರ್ ಪುತ್ಥಳಿ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ?
ಖಂಡಿತ ಮೇಡಮ್, ಇಲ್ಲಿ ಪ್ರಮುಖವಾಗಿ ಸುಧಾಕರ್ ಬೆಂಬಲಿಗರು ದಲಿತ, ಅವರು ದಲಿತರಲ್ಲೇ ಎರಡು ಭಾಗ ಆಗ್ಬಿಟ್ಟಿದೆ ಇಲ್ಲಿ. ಮಾಜಿ ಶಾಸಕರಾಗಿರ್ತಕ್ಕಂಥ JK Krishnareddy ಪರ ಇರ್ತಕ್ಕಂಥ ದಲಿತರು ಮತ್ತೆ ಸುಧಾಕರ್ ಪರ ಇರ್ತಕ್ಕಂಥ ದಲಿತರು. ಸುಧಾಕರ್ ಪರ ಇರ್ತಕ್ಕಂಥ ದಲಿತರು ಅಲ್ಲಿ ಪ್ರತಿಮೆ ಬೇಡ ಅಂತೇಳಿ, JK ಕಡೆ ಇರ್ತಕ್ಕಂಥ, JK Krishnareddy ಕಡೆ ಇರ್ತಕ್ಕಂಥ ದಲಿತರು ಅಲ್ಲಿ ಪ್ರತಿಮೆ ಇಡಬೇಕು, ಯಾವುದೇ ಕಾರಣಕ್ಕೂ ಅಲ್ಲಿ ಪ್ರತಿಮೆ ಎತ್ತೋದಕ್ಕೆ ನಾವು ಬಿಡೋದಿಲ್ಲ ಅಂತೇಳಿ 6 ತಿಂಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದಾರೆ. ಕೊನೆಗೆ ಮೊನ್ನೆ ರಾತ್ರಿ ರಾತ್ರಿ
ಈಗ ಅಂಬೇಡ್ಕರ್ ಪುತ್ಥಳಿಯೊಂದಿಗೆ ರಾಜಪ್ಪನವರೇ, ಅದು ತುಂಬಾ ಸೂಕ್ಷ್ಮ ವಿಚಾರ. ಯಾಕೆ ಅಂತ ಅಂದರೆ ದಲಿತ ಸಮುದಾಯದ ಭಾವನೆಗಳು ಅಂಬೇಡ್ಕರ್ ಅವರ ಜೊತೆಗೆ ಮತ್ತು ಅಂಬೇಡ್ಕರ್ ಅವರ ಪುತ್ಥಳಿಯ ಜೊತೆಗೆ ತುಂಬಾನೇ ಅದು ಬೆಸ್ತು ಹೋಗಿರುತ್ತೆ. ಹೀಗಾಗಿ ಈ ಪುತ್ಥಳಿಯ ವಿಚಾರದಲ್ಲಿ ಯಾವುದೇ ರೀತಿಯಾದಂಥ ಸಣ್ಣ ಅಪಚಾರವೂ ಕೂಡ ಇಡೀ ದಲಿತ ಸಂಘಟನೆಗೆ ಆಗಿರುವಂತಹ ಅಪಚಾರ ಎಂಬಂತೆ ಭಾವಿಸಲಾಗುತ್ತೆ. ಯಾಕಂದ್ರೆ ಭಾವನೆಗಳು ಆ ರೀತಿ ಸಮ್ಮಿಳಿತಗೊಂಡಿರುತ್ತವೆ. ಸೊ ಇಂತಹ ಸೂಕ್ಷ್ಮ ವಿಚಾರಗಳಲ್ಲಿ ಸೂಕ್ಷ್ಮವಾಗಿ ನಡೆದುಕೊಳ್ಳಬೇಕಾದಂತಹ ತಾಲೂಕು ಆಡಳಿತ ಈ ತರ ಇದ್ದಕ್ಕಿದ್ದಂತೆ ತೆರವುಗೊಳಿಸೋದಾಗ್ಲಿ ಅಥವಾ ಬಟ್ಟೆ ಸುತ್ತಿ ಅದನ್ನ ಅವಮಾನ ಮಾಡೋದಾಗ್ಲಿ, ಯಾಕಿಂಥ ಘಟನೆಗಳು ನಡೀತವೆ? ಯಾಕೆ ಇಂಥ ಸೂಕ್ಷ್ಮ ವಿಚಾರಗಳನ್ನ ಬೆಟರ್ ಆಗಿ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಇವ್ರಿಗೆ?
ಮೇಡಮ್ ಖಂಡಿತ ಏನು ಇದಕ್ಕೆ ಜಿಲ್ಲಾಡಳಿತ ಕೂಡ ಏನು ಪ್ರತಿಮೆನ ತೆರವುಗೊಳಿಸಬೇಕು, ಮತ್ತೆ ಅಲ್ಲಿ ಕೊಳಕು ಬಟ್ಟೆಯನ್ನ ಕಟ್ಟಿ ಜಿಲ್ಲಾಡಳಿತ ಕೂಡ ಅದನ್ನ ಉದ್ಘಾಟನೆ ಮಾಡದ ರೀತಿಯಲ್ಲಿ ನೋಡ್ಕೊಳ್ಳುತ್ತೆ. ಜೊತೆಗೆ ಇಲ್ಲಿ ದಲಿತ ಪರ ಸಂಘಟನೆ ಏನ್ ಮಾಡ್ತೇವೆ, ಸುಮಾರು ತಾಲೂಕು ಆಫೀಸ್ ಮುಂದ್ಗಡೆ ಸುಮಾರು 1 ತಿಂಗಳಾಗೋಷ್ಟು ಕೂಡ ಅಲ್ಲಿ ಪ್ರತಿಭಟನೆ ಮಾಡಿ ಅಲ್ಲಿ ಪೆಂಡಲ್ ಹಾಕಿ ಹೋರಾಟ ಮಾಡ್ತಾರೆ. ಅಲ್ಲಿಗೆ ರಾಜ್ಯದ ಪ್ರಮುಖ ದಲಿತ ಮುಖಂಡರೆಲ್ಲ ಬಂದು ಅದು ಹೋರಾಟಕ್ಕೆ ಕೈ ಜೋಡಿಸ್ತಾರೆ. ಇದಾದ ಬಳಿಕ ಇವರು ಒಂದು ವಾರದ ಬಳಿಕ ನಾವು ಮತ್ತೆ ಅಲ್ಲಿ ಪ್ರತಿಮೆಯನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಒಂದು ಟೈಮ್ ತಗೊಂಡು ಅಲ್ಲಿ ಪ್ರತಿಭಟನೆಯನ್ನ ಕೈ ಬಿಡಕ್ಕೆ ಒಂದು ಇದು ಮಾಡ್ತಾರೆ. ಆದ್ರೆ ಇದು ಅದು ಎಲ್ಲ ಕೂಡ ಕಳೆದೋಗುತ್ತೆ, ಸುಮಾರು 6 ತಿಂಗಳು ಕಳೆದೋಗುತ್ತೆ, ಇವರು ಪ್ರತಿಮೆಯನ್ನ ಸ್ಥಾಪನೆ ಮಾಡಲ್ಲ. ಆದ್ರೆ ಇರೋ ಪ್ರತಿಮೆಯನ್ನು ಕೂಡ ಅಲ್ಲಿಂದ ತೆರವುಗೊಳಿಸ್ಬಿಟ್ಟಿರ್ತಕ್ಕಂಥದ್ದು ಈಗ ದಲಿತ ಸಂಘಟನೆಗಳ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು.
ಅಲ್ಲ, ಇಡೋದ್ಯಾಕೆ, ತೆಗೆಯೋದ್ಯಾಕೆ, ತೆರವುಗೊಳಿಸೋದ್ಯಾಕೆ, ಅಂಬೇಡ್ಕರ್ ಅವರನ್ನ ಈ ತರ ಅವಮಾನಿಸೋದ್ಯಾಕೆ, ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಇವರ ಪ್ರಯೋಗಾತ್ಮಕವಾದಂತಹ ಪ್ರಕ್ರಿಯೆಗೆ ಬಳಸ್ಕೊಳ್ಳೋದ್ಯಾಕೆ?
ಇವತ್ತು ಚಿಂತಾಮಣಿಯಲ್ಲಿ
ಏನ್ ರಾಜಕೀಯ, ಏನಿದು ಕತೆ?
ಮೇಡಮ್ ಇದು ಸಂಪೂರ್ಣವಾಗಿ ರಾಜಕೀಯ ಬಣ್ಣ.
ಭಾವನೆಗಳು ದಲಿತ ಸಂಘಟನೆಗಳು ಮತ್ತು ದಲಿತರ ಭಾವನೆಗಳು ಇದ್ರ ಜೊತೆಗೆ ಇರ್ತವೆ, ಅರ್ಥ ಮಾಡ್ಕೊಳ್ಳಲ್ಲ ಇವರು. ಎಲ್ಲಾ ರಾಜಕೀಯ ಆಗೋಗಿದೆ, ಹಾಳಾಗಿ ಹೋಗ್ಲಿ ಅತ್ಲಾಗಿ. ಆಯ್ತು Rajappa, thank you very much.
ಓಕೆ, ಈಗ ಇದೀಗ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಅವರ ಮೇಲೆ ಅತ್ಯಾಚಾರದ ಆರೋಪ ಬಂದಿದೆ. ಸಹ ಕಲಾವಿದೆಯಿಂದ ಅನ್ನಪೂರ್ಣೇಶ್ವರಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೆನೂರು ಮನು ಮೇಲೆ ಅತ್ಯಾಚಾರ ಆರೋಪ. ಸಹ ಕಲಾವಿದೆಯಿಂದ ಈಗ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪಾಪ ಅವ್ರದ್ದೇನೋ ಫಿಲಂ ಬೇರೆ ರಿಲೀಸ್ ಆಗ್ತಾ ಇತ್ತಂತೆ, ಕುಲದಲ್ಲಿ ಕೀಳ್ಯಾವುದು ಅಂತ. ಅದರ ಬೆನ್ನಲ್ಲೇ ಈಗ ಈ ಒಂದು ಅತ್ಯಾಚಾರದ ಆರೋಪ. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾದ ಹೀರೋ ಮನು ಅವರ ವಿರುದ್ಧ ಈಗ ಜೂನಿಯರ್ ನಟಿ ಮೇಲೆ ಅತ್ಯಾಚಾರ ನಡೆಸಿದ್ದಾರೆ ಅನ್ನೋ ಆರೋಪದ ಮೇಲೆ ದೂರು ದಾಖಲಾಗಿದೆ. ದೂರಿನ ಆಧಾರದ ಮೇಲೆ ಎಫ್ಐಆರ್ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ದೂರು ದಾಖಲಾಗ್ತಾ ಇದ್ದಂತೆ ಪರಾರಿಯಾಗಿದ್ದಾರೆ ನಟ, ಮೊಬೈಲ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾಮಿಡಿ ಕಿಲಾಡಿಗಳು ಮಡೆನೂರು ಮನು. ಎಸ್, ಮಡೆನೂರು ಮನು ಅವರ ವಿರುದ್ಧ ಈಗ ರೇಪ್ ಕೇಸ್ ದಾಖಲಾಗಿದೆ. ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ ಸಹ ಕಲಾವಿದೆ ಒಬ್ರು ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಮನು ಅವರ ವಿರುದ್ಧ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಫ್ಐಆರ್ ಆಗಿದೆ. ಎಫ್ಐಆರ್ ಆಗ್ತಾ ಇದ್ದ ಹಾಗೆ ಮಡೆನೂರು ಮನು ಈಗ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ನಾಳೆ ಪಾಪ ಅವ್ರ ಸಿನಿಮಾ ಏನೋ ರಿಲೀಸ್ ಇತ್ತಂತೆ, ಕುಲದಲ್ಲಿ ಕೀಳ್ಯಾವುದು. ಇದೇನು ನಿಜವಾಗ್ಲೂ ನಾಳೆ ಫಿಲಮ್ ಇಟ್ಕೊಂಡು ಇವತ್ತು ಈ ರೀತಿಯಾದಂತಹ ರೇಪ್ ಕೇಸ್, ಸಹಜವಾಗಿ ಬಹಳ ಜನ ಏನಪ್ಪಾ ಏನು ಇದು ಫಿಲಮ್ ಪಬ್ಲಿಸಿಟಿ ಸ್ಟಂಟ ಅಂತ ಕೇಳಬಹುದು. ಆದರೆ ಪ್ರಕರಣ ದಾಖಲಾಗಿದೆ ಅಂದ್ರೆ ಪಬ್ಲಿಸಿಟಿ ಸ್ಟಂಟ್ ಇರ್ಲಿಕ್ಕಿಲ್ಲ.
ಸೊ ಮಡೆನೂರು ಮನು ಕನ್ನಡ ಚಿತ್ರರಂಗದಲ್ಲಿ ಸಕ್ರಿಯವಾಗಿರುವ ನಟ, ಅಷ್ಟೇ ಅಲ್ಲ ಕಾಮಿಡಿ ಕಿಲಾಡಿಗಳು ಸೀಸನ್ 2 ವಿಜೇತ. ಯೋಗರಾಜ್ ಭಟ್ ನಿರ್ದೇಶನದ ಗಾಳಿಪಟ 2 ಸಿನಿಮಾ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ ಇವರು. ಈಗ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ. ಅವ್ರ ಸಿನಿಮಾ ಕೂಡ ಈಗ ರಿಲೀಸ್ಗೆ ರೆಡಿ ಆಗಿದ್ದಾರೆ. ಅನ್ನ, ಕುರಿ ಫಾರಂ ಮುಂತಾದ ಚಿತ್ರಗಳಲ್ಲೂ ಕೂಡ ಮಡೆನೂರು ಮನು ಅವರು ನಟಿಸಿದ್ದಾರೆ. ಅವರ ವಿರುದ್ಧ ಈಗ ರೇಪ್ ಕೇಸ್ ದಾಖಲಾಗಿದೆ. ಅದು ಇದೀಗ ಬರ್ತಾ ಇರುವಂತಹ ಸುದ್ದಿ. ರೇಪ್ ಕೇಸ್ ದಾಖಲಿಸಿದ್ದಾರೆ. ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದಂತಹ ಒಬ್ಬ ಸಹ ಕಲಾವಿದೆ. ಸೊ ಭಾಳಷ್ಟು ಜನಪ್ರಿಯತೆ ಪಡ್ಕೊಂಡಿದ್ರು ಮಡೆನೂರು ಮನು ಅವರು. ಸೀಸನ್ 2 ಕಾಮಿಡಿ ಕಿಲಾಡಿ ವಿನ್ನರ್ ಕೂಡ ಆಗಿದ್ರು. ಈಗ ಅವ್ರ ಮೇಲೆ ಒಂದು ಗಂಭೀರ ಆರೋಪ ಬಂದಿದೆ. ಕಿರುತೆರೆ ನಟಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಯಲ್ಲಿ FIR ಕೂಡ ದಾಖಲಿಸಲಾಗಿದೆ. ನಿರ್ದೇಶಕ ಯೋಗರಾಜ್ ಭಟ್ ಅವರ ಬ್ಯಾನರ್ನಲ್ಲಿ ಮೂಡಿಬಂದ ಸಿನಿಮಾದಲ್ಲಿ ನಟ ಮಡೆನೂರು ಮನು ಹಾಗೂ ನಟಿ ಮೌನಾ ಗುಡ್ಡೆಮನಿ ನಟಿಸಿದ್ದಾರೆ. ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ನಾಳೆ ರಿಲೀಸ್ ಆಗಬೇಕಾಗಿತ್ತು. ಇದರ ಮಧ್ಯೆ ಈ ಒಂದು ಆರೋಪ ಕೇಳಿ ಬಂದಿದೆ. ಈಗಾಗಲೇ ಪೊಲೀಸರು ಮನು ಅವರಿಗೋಸ್ಕರ ಹುಡುಕಾಟ ಕೂಡ ಶುರು ಮಾಡಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನನ್ನ colleague film bureau chief Lakshminarayan. Yes Lakshminarayan, ಸಹಜವಾಗಿ ಈ ಥರ ಸಿನಿಮಾಗಳೆಲ್ಲ ರಿಲೀಸ್ ಆಗುವಂಥ ಟೈಮಲ್ಲಿ ಏನಾದರೂ ಕಾಂಟ್ರವರ್ಸೀಸ್ ಆದರೆ ಇದು ಫಿಲಮ್ ಪ್ರಮೋಷನ್ ಮಾಡ್ತಾರೆ ರೀ ಅಂತ ಹೇಳೋದು ಸಹಜ. ಬಟ್ ಫಿಲಮ್ ಪ್ರಮೋಷನ್ಗೆಲ್ಲ ರೇಪ್ ಕೇಸ್ ಆಗಲ್ಲ, that's for sure. ಏನಿದೆ ಇದ್ರ ಬಗ್ಗೆ ತಮ್ಮ ಹತ್ರ ಹೆಚ್ಚಿನ ಮಾಹಿತಿ?
ಎಕ್ಸಾಕ್ಟ್ಲಿ ರಾಧಾ ಮೇಡಮ್, ನೀವು ಹೇಳ್ದಂಗೆ ಇಲ್ಲಿ ಪಬ್ಲಿಸಿಟಿ ಸ್ಟಂಟ್ಗೋಸ್ಕರ ಮಾಡ್ತಾ ಇರ್ತಕ್ಕಂಥ ಸುದ್ದಿ ಅಲ್ವೇ ಅಲ್ಲ ಇದು. ಏನಕ್ಕಂದ್ರೆ ಒಂದು ಸಹನಟಿ ತನ್ನ ನಟನ ಮೇಲೆ, ಒಂದು ಸಿನಿಮಾದ ನಾಯಕ ನಟನ ಮೇಲೆ ಒಂದು ಅತ್ಯಾಚಾರ ಆರೋಪ ಮಾಡಿ ಒಂದು ಪೊಲೀಸ್ ಸ್ಟೇಷನಲ್ಲಿ FIR ಕೂಡ ಕಂಪ್ಲೇಂಟ್ ಮಾಡಿರ್ತಕ್ಕಂಥದ್ದು. ಮಡೆನೂರು ಮನು ಅಂತಕ್ಕಂಥವ್ರು ಕಾಮಿಡಿ ಕಿಲಾಡಿಗಳು ಸೀಸನ್ 2 ವಿನ್ನರ್ ಆಗಿದ್ಕೊಂಡು ಕಿರುತೆರೆಯಲ್ಲಿ ಬಹುದೊಡ್ಡ ಹೆಸರು ಮಾಡಿದಂಥ ಒಬ್ಬ ಕಲಾವಿದ. ಕಿರುತೆರೆಯ ಜೊತೆ ಜೊತೆಗೇನೆ ಬೆಳ್ಳಿತೆರೆಗೂ ಕಾಲಿಟ್ಟು ಯೋಗರಾಜ್ ಭಟ್ರು ಅಂದರೆ ಕಾಮಿಡಿ ಕಿಲಾಡಿಗಳು ಜಡ್ಜ್ ಆಗಿದ್ದಂಥ ಯೋಗರಾಜ್ ಭಟ್ ಅವರ ಮನವನ್ನು ಗೆದ್ದಿರ್ತಕ್ಕಂಥ ಮಡೆನೂರು ಮನು ಅವರಿಗೆ ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ ಒಂದು ಸಣ್ಣ ಪುಟ್ಟ ರೋಲ್ಗಳನ್ನು ಕೊಡೋದ್ರ ಮೂಲಕ ಅವ್ರನ್ನ ಸಿನಿಮಾಗೆ ಕರ್ಕೊಂಬರೋದು ಯೋಗರಾಜ್ ಭಟ್ರು. ಈಗ ಸದ್ಯ ಮಡೆನೂರು ಮನು ಅವರು ನಾಯಕ ನಟನಾಗಿ ಲಾಂಚ್ ಆಗ್ತಾ ಇರ್ತಕ್ಕಂತಹ, ನಾಳೆ ರಿಲೀಸ್ ಆಗ್ತಾ ಇರ್ತಕ್ಕಂತಹ ಕುಲದಲ್ಲಿ ಕೀಳಾವುದೋ ಸಿನಿಮಾ ಕೂಡ ಸ್ವತಃ ಯೋಗರಾಜ್ ಭಟ್ರವರೇ ಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವ್ರ ಬ್ಯಾನರ್ ಮೂಲಕ. ಸೊ ಕೆ ರಾಮನಾರಾಯಣ್ ಅವರು ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ಸಿನಿಮಾ ನಾಳೆ ರಿಲೀಸ್ಗಿದೆ. ನಿನ್ನೆ ಅಷ್ಟೇ ನಮ್ಮ ಚಾನಲ್ಗೂ ಕೂಡ ಒಂದು ಇಂಟರ್ವ್ಯೂವನ್ನು, ಸಂದರ್ಶನವನ್ನು ಕೊಟ್ಟಿದ್ರು. ಇವತ್ತು ಸಂಜೆ 5:30ಗೆ ಆನೇರ್ ಆಗಬೇಕಿತ್ತು, ಆದರೆ ಸಿನಿಮಾ ನಾಳೆ ರಿಲೀಸ್ ಆಗುತ್ತೋ ಇಲ್ವೋ ಕೂಡ ಗೊತ್ತಿಲ್ಲ. ಇಡೀ ಸಿನಿಮಾ ಟೀಮು ಅತಂತ್ರದಲ್ಲಿದೆ, ಒಂಥರ ಟೆನ್ಷನ್ನಲ್ಲಿದೆ ಅಂತ ಹೇಳ್ಬೋದು. ಯಾಕಂದರೆ ಅವ್ರ ಮೇಲೆ ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ಒಬ್ಬ ಸಹನಟಿ, ಕಿರುತೆರೆಯಲ್ಲೇ ಸಹನಟಿಯಾಗಿರ್ತಕ್ಕಂಥವ್ರು ರೇಪ್ ಅಟೆಂಪ್ಟ್ ಮಾಡಿದ್ರು ಅಂತಕ್ಕಂಥ ಒಂದು ದೊಡ್ಡ ಗುರುತರ ಆರೋಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಗೆ ಅವರು ಈ ಹಿಂದೆ ಕೂಡ ಲಿವಿಂಗ್ ರಿಲೇಷನ್ಶಿಪ್ಪಲ್ಲಿ ಇದ್ರಂತೆ, ನಿಮ್ಮನ್ನ ಮದುವೆ ಆಗ್ತೀನಿ ಅಂತೇಳಿ ಪ್ರೀತಿಸಿ ಮೋಸ ಮಾಡಿರೋದಾಗಿ ಆಕೆ FIR ಮಾಡಿರ್ತಕ್ಕಂಥದ್ದು. ಈಗ ಪೊಲೀಸರು ಆತನಿಗೋಸ್ಕರ ಶೋಧನೆ ನಡೆಸ್ತಾ ಇದ್ದಾರೆ. ಸ್ವಿಚ್ ಆಫ್ ಮಾಡಿಕೊಂಡು ಸದ್ಯಕ್ಕೆ ಅಬ್ಸ್ಕ್ಯಾಂಡ್ ಆಗಿದ್ದರು.
ಬಟ್ ಆಕೆ ಇರ್ಬೋದು. ಸಿ, ಇವತ್ತೋ ನಿನ್ನೆನೋ ಯಾವತ್ತೋ, we will not go the timing. ಯಾಕಂದರೆ ನಾಳೆ ಅವ್ರದ್ದು ಫಿಲಮ್ ರಿಲೀಸ್ ಇದೆ, ಇವತ್ತು ಹೋಗಿ ನನ್ನ ಮೇಲೆ ರೇಪ್ ಮಾಡಿದ್ದಾರೆ ಅಂತ ಕೇಸ್ ದಾಖಲು ಮಾಡೋದು, I don't know timing ಬಗ್ಗೆ ನಾವು ಮಾತಾಡ್ಬೋದಾ ಮಾತಾಡಬಾರ್ದಾ ಅಂತ. ಬಟ್ ಡೆಫಿನೆಟ್ಲಿ ಹೆಣ್ಮಗಳಿಗೆ ಅನ್ಯಾಯ ಆಗಿದೆ ಅಂದರೆ ಅದು ಅನ್ಯಾಯನೇ. ಅದು ಇವತ್ತಾಗಿದ್ರು ಅನ್ಯಾಯನೇ, ನಿನ್ನೆ ಆಗಿದ್ರು ಅನ್ಯಾಯನೇ. ಆದರೆ ಕಂಪ್ಲೇಂಟ್ ಕೊಡೋ ವಿಚಾರದಲ್ಲಿ ಆಕೆ she was waiting for a right time ಅಂತ ಅನಿಸುತ್ತೆ ಟು ಲಾಕ್ ಹಿಮ್. ಸೊ ಆ ಥರ ಇವತ್ತು ಹೋಗಿದ್ದಾರಾ, ಏನು ಕತೆ ಅಂತ. ಸೊ ಇದ್ರ ಬಗ್ಗೆ ಈಗ ಲಕ್ಷ್ಮಿ ಪ್ಲೀಸ್ ಹೋಲ್ಡ್ ಆನ್.
ಎಕ್ಸಾಕ್ಟ್ಲಿ
ಈ ಪೊಲೀಸ್ ಸ್ಟೇಷನ್ನಲ್ಲಿ FIRಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ನನ್ನ ಕಲೀಗ್ ಅಜಯ್ ಕೂಡ ನಮ್ಮೊಂದಿಗೆ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸೊ ಅಜಯ್ ಅವರನ್ನು ಮಾತಾಡ್ಸೋದಕ್ಕಿಂತ ಮುಂಚೆ ಎಸ್ ಲಕ್ಷ್ಮಿ, ನೀವು ನನ್ನ ಟೈಮಿಂಗ್ ಬಗ್ಗೆ ಕೇಳ್ತಾ ಇದ್ದೆ ನಿಮಗೆ.
ಮೇ ಬಿ ಇರ್ಬೋದು. ಯಾಕಂತಂದ್ರೆ ನೀವು ಹೇಳ್ದಂಗೆ this will be the right time ಅಂತ ಹೇಳ್ಬಿಟ್ಟು ಇದೇ ಟೈಮಲ್ಲಿ ಲಾಕ್ ಮಾಡಿದ್ರೆ ನನಗೆ ನ್ಯಾಯ ಸಿಗ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಆ ಸಂತ್ರಸ್ತೆ FIR ಮಾಡಿರಲೂಬಹುದು. ಯಾಕಂತಂದ್ರೆ ಸಾಕಷ್ಟು ಜನ ಫೈನಾನ್ಸರ್ಸು ಸಿನಿಮಾ ರಿಲೀಸ್ ಹಂತದಲ್ಲಿ, ಅಂದರೆ ಇನ್ನೇನು ಸಿನಿಮಾ ನಾಳೆ ನಾಡಿದ್ರಲ್ಲಿ ರಿಲೀಸ್ ಆಗಬೇಕು ಅಂದಾಗ ನಿರ್ಮಾಪಕರಿಂದ ಹಣ ಬರದೇ ಇದ್ದಾಗ ಅವರು ಸಿನಿಮಾಗೆ ಸ್ಟೇ ತರುವಂಥ ನಿಟ್ಟಿನಲ್ಲಿ ಅಥವಾ ತಮಗೆ ನ್ಯಾಯ ಪಡ್ಕೊಳ್ಳುವಂಥ ನಿಟ್ಟಿನಲ್ಲಿ ಹಣ ವಾಪಸ್ ಪಡ್ಕೊಳ್ಳೋದಕ್ಕೆ ಈ ಥರದ ಒಂದು ಮಹತ್ವದ ಆರೋಪಗಳನ್ನು ಮಾಡ್ತಾರೆ. ಜೊತೆಗೆ ಅದು ಏನಿದೆಯೋ ನೋಡಿಕೊಂಡು ಕಾನೂನಿನ ಪ್ರಕಾರ ಅದನ್ನು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ನೋಡ್ತಾರೆ. ಎಷ್ಟೋ ಜನ ಏನು ಮರ್ಯಾದೆಗೆ ಅಂಜಿ ತಮ್ಮ ಸಿನಿಮಾಗಳು ರಿಲೀಸ್ ಆಗಲ್ವೇನೋ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ಹಣ ವಂಚಿಸಿ ಫೈನಾನ್ಸರ್ಗೆ ಅಮೌಂಟ್ಗಳನ್ನ ಕೊಟ್ಟು ಸೆಟಲ್ಮೆಂಟ್ ಮಾಡಿಕೊಂಡು ಸಿನಿಮಾಗಳನ್ನ ರಿಲೀಸ್ ಮಾಡಿರೋದುಂಟು. ಆದರೆ ಇಲ್ಲಿ ಈ ಕತೆನೇ ಬೇರೆ ಇದೆ. ಸಹನಟನ ಮೇಲೆ ಒಂದು ರೇಪ್ ಅಟೆಂಪ್ಟ್ ಮಾಡಿರ್ತಕ್ಕಂಥ ಒಂದು ಗುರುತರ ಆರೋಪ ಮಾಡಿರೋದ್ರಿಂದ ಸೊ ಬಹುಶಃ ಇದು ಸಿನಿಮಾಗೂ ಆತನ ಪರ್ಸನಲ್ ಲೈಫ್ಗೂ ಕಂಟಕ ಆಗ್ಬೋದು. ಸೊ ನೋಡೋಣ ಈಗ ಏನೆಲ್ಲ ಆಗ್ಬೋದು ಇವತ್ತಿನ ಬೆಳವಣಿಗೆಗಳಲ್ಲಿ ಅಂತ. Radha madam.
Okay, hold on. Ajay, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ತಮಗೆ?
Yes madam.
S Ajay, ಏನು ಇನ್ಫಾರ್ಮೇಷನ್ ಇದೆ, ಏನಂತ ಇದೆ FIR ಅಲ್ಲಿ?
ಮೇಡಮ್, ಈಗ ಪ್ರಮುಖವಾಗಿ ಈಗ ಉದಯೋನ್ಮುಖ ನಟನ ವಿರುದ್ಧವಾಗಿ ಕೆಲವೊಂದಷ್ಟು ಗಂಭೀರವಾದಂತಹ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಪ್ರಮುಖವಾಗಿ ಈತ ನಟನೆ ಮಾಡುವಂತ ಸಂದರ್ಭದಲ್ಲಿ ಸಹ ನಟಿಗೆ ಲೈಂಗಿಕವಾಗಿ ದೌರ್ಜನ್ಯವನ್ನ ಎಸಗಿದ್ರು, ಜೊತೆಗೆ ಅತ್ಯಾಚಾರವನ್ನ ಮಾಡಿದ್ರು ಅಂತ ಹೇಳಿ ಗಂಭೀರವಾದಂತ ಆರೋಪವನ್ನ ಸಹ ನಟಿ ಈಗಾಗಲೇ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಯಾವಾಗ ದೂರು ದಾಖಲಾಗಿತ್ತು, ನಿನ್ನೆ ಮಧ್ಯಾಹ್ನ ದೂರು ದಾಖಲಾಗುತ್ತೆ. ಇಮಿಡಿಯೇಟ್ ಆಗಿ ಈ ವಿಚಾರ ತಿಳಿದಂತ ನಟ ಮಡೆನೂರು ಮನು ಏನಿದ್ರೆ ಆತ ತನ್ನ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಈಗಾಗಲೇ ನಾಪತ್ತೆ ಆಗಿದ್ದಾನೆ. ಹೀಗಾಗಿ ಪೊಲೀಸ್ನವರು FIR ನ ದಾಖಲಿಸ್ಕೊಂಡಿದ್ದಾರೆ, ಯುವತಿಯ ಹೇಳಿಕೆಯನ್ನು ಕೂಡ ದಾಖಲಿಸ್ಕೊಂಡಿದ್ದಾರೆ. ಜೊತೆಗೆ ಸಂತ್ರಸ್ತೆ ಕೊಟ್ಟಂತ ದೂರಿನ ಆಧಾರದ ಮೇಲೆ ಕೆಲವೊಂದಷ್ಟು ಅಂಶಗಳನ್ನ ಆಡಪ್ ಮಾಡಿದ್ದಾರೆ. ಸೊ ಯಾವಾಗ ಈ ಒಂದು ಅತ್ಯಾಚಾರವನ್ನ ಮಾಡಿದ್ರು, ಜೊತೆಗೆ ಮನು ಅವರು ಹೇಗೆ ಪರಿಚಯ ಆಯ್ತು, ಎಲ್ಲ ಮಾಹಿತಿಯನ್ನ ಕೂಡ FIR ನಲ್ಲಿ ಉಲ್ಲೇಖವನ್ನ ಮಾಡುವಂತ ಕೆಲಸವನ್ನು ಕೂಡ ಅನ್ನಪೂರ್ಣೇಶ್ವರಿ ಪೊಲೀಸ್ನವರು ಮಾಡಿದ್ದಾರೆ. ಜೊತೆಗೆ ಈಗಾಗಲೇ ನಾಳೆ ಒಂದು ಅವರ ಒಂದು ಫಿಲಂ ಕೂಡ ರಿಲೀಸ್ ಆಗ್ತಾ ಇತ್ತು. ಹೀಗಾಗಿ ಕೆಲವೊಂದಷ್ಟು ಆರೋಪಗಳು ಇದಾವೆ, ಕೆಲವೊಂದಷ್ಟು ಅನುಮಾನಗಳು ಕೂಡ ಇರುವಂತದ್ದು. ಯಾಕಂದ್ರೆ ಈ ಒಂದು ಸಿನಿಮಾವನ್ನ ರಿಲೀಸ್ ಮಾಡ್ಬೇಕು ಅಂತ ಹೇಳಿ ನಾಳೆ ಸಾಕಷ್ಟು ಸಿದ್ಧತೆಯನ್ನ ಮಾಡ್ಕೊಳ್ಳಾಯಿತು. ಕುಲದಲ್ಲಿ ಕೀಳಿ ಆಗೋದು ಅಂತ ಸಿನಿಮಾವನ್ನ ಅದ್ರಲ್ಲಿ ಈಗಾಗಲೇ ಪೊಲೀಸ್ನವರು ಕೂಡ ಮನು ನಾಪತ್ತೆ ಆಗಿರೋದ್ರಿಂದ ಈ ಒಂದು ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡ್ತಿರುವಂತ ಪ್ರೊಡ್ಯೂಸರ್ಗೆ ಜೊತೆಗೆ ಡೈರೆಕ್ಟರ್ ಏನಿದ್ರೆ ಅವ್ರಿಗೂ ಕೂಡ ಮಾಹಿತಿಯನ್ನ ಕೇಳಿದ್ರೆ, ಆದ್ರೆ ಅವರು ಕೂಡ ಒಂದು ಉತ್ತರವನ್ನ ಕೊಟ್ಟಿದ್ರೆ, ಮಡೆನೂರು ಮನು ಏನಿದ್ರೆ ನಿನ್ನೆಯಿಂದ ಅವರು FIR ದಾಖಲಾಯ್ತು, ಅವಾಗಿಂದ ಕೂಡ ನಮ್ಮ ಸಂಪರ್ಕಕ್ಕೆ ಸಿಕ್ಕಿಲ್ಲ, ಅವರು ಮೊಬೈಲ್ ಸ್ವಿಚ್ ಆಫ್ ಮಾಡಿದ್ದಾರೆ ಅಂತ ಹೇಳಿ ನಿರ್ಮಾಪಕರು ನಿರ್ದೇಶಕರು ಕೂಡ ಪೊಲೀಸ್ ಅವರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪೊಲೀಸರು ಈಗಾಗಲೇ ಅವ್ರಿಗೆ ಒಂದು ಸಂಬಂಧಪಟ್ಟಂತ ಅವರ ಸ್ನೇಹಿತರಾಗಿರ್ಬೋದು, ಅವ್ರ ಮನೆಗಾಗಿರ್ಬೋದು, ಜೊತೆಗೆ ಅವ್ರ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ಕೂಡ ಅವ್ರ ಮನೇಲಿ ಇಲ್ಲ ಅನ್ನೋದು ಕೂಡ ಖಾತ್ರಿ ಆಗುತ್ತೆ. ಹೀಗಾಗಿ ಅವರ ಒಂದು ನಂಬರ್ನ ಟ್ರೇಸ್ ಮಾಡುವಂತ ಕೆಲಸವನ್ನ ಪೊಲೀಸ್ನವ್ರು ಮಾಡ್ತಾ ಇದ್ದಾರೆ. ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರೋದ್ರಿಂದ ಆತ ಎಲ್ಲಿ ಹೋಗಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಯಾವ ರೀತಿಯಾಗಿ ಈ ಒಂದು ಕೇಸ್ ದಾಖಲಾಯ್ತು, ಯಾವಾಗ ಇವ್ರಿಗೆ ಇನ್ಫಾರ್ಮೇಶನ್ ಸಿಗುತ್ತೆ FIR ದಾಖಲಾಗ್ತಾ ಇದೆ ಅಂತ, ಇಮಿಡಿಯೇಟ್ ಅರೆಸ್ಟ್ ಆಗುವಂತ ಭೀತಿಯಿಂದ ಆತ ಈಗಾಗಲೇ ಸ್ವಿಚ್ ಆಫ್ ಅನ್ನ ಮಾಡ್ಕೊಂಡು ಪರಾರಿ ಆಗಿದ್ದಾನೆ. ಪೊಲೀಸರು ಕೂಡ ಈಗಾಗಿ ಒಂದು ನಂಬರ್ನ ಟ್ರೇಸ್ ಮಾಡುವಂತ CDR ಕೂಡ ಹಾಕೊಂಡಿದ್ದಾರೆ. ಆತ ಎಲ್ಲಿದ್ದಾನೆ, ಯಾವ ಲೊಕೇಶನ್ ಅಲ್ಲಿ ಇದ್ದಾನೆ ಅಂತ ಚೆಕ್ ಮಾಡೋದಕ್ಕೆ ಪೊಲೀಸ್ನವರು ಸಿದ್ಧತೆಯನ್ನ ಮಾಡ್ಕೊಂಡು ಈಗಾಗಲೇ ಆತನ ಬಂಧನಕ್ಕಾಗಿ ಜೊತೆಗೆ ನೋಟಿಸ್ ಕೊಡ್ಬೇಕಾ ಅಥವಾ ಬಂಧನ ಮಾಡ್ಬೇಕಾ ಅನ್ನೋದನ್ನ ಒಂದು ಸಿದ್ಧತೆಯನ್ನ ಹಿರಿಯ ಅಧಿಕಾರಿಗಳ ಜೊತೆ ಕೂಡ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಅದ ಮ್ಯಾಮ್, ಈ ಸದ್ಯ ಪರಿಸ್ಥಿತಿಯನ್ನ ನೋಡಿದ್ರೆ ಈಗಾಗ್ಲೇ ಅವರ ಸಂಬಂಧಪಟ್ಟಂತ ಅವರ ಸ್ನೇಹಿತರು ಏನಿದ್ದಾರೆ, ಅವರ ಆತ್ಮೀಯವಾಗಿ ಇರುವಂತ ಗೆಳೆಯರು ಏನಿದ್ದಾರೆ ಅವ್ರಿಗೂ ಕೂಡ ಕೆಲವೊಂದಷ್ಟು ತನಿಖೆಯ ಬಿಸಿ ಮುಟ್ಟಿಸೋಕ್ಕೂ ಕೂಡ ಪೊಲೀಸರು ಒಂದು ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತಾ ಇದೆ. Radha ma'am,
Okay, all right. Yes Ajay, ನಾಳೆ ಏನೋ ಸಿನಿಮಾ ರಿಲೀಸ್ ಇತ್ತಂತೆ. ಸೊ ನಾಳೆ ರಿಲೀಸ್ ಇದ್ದಂಗೆ ಹಿಂದಿನ ದಿನ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರು.
ದೊಡ್ಡ ಮಟ್ಟದ ಅಂದ್ರೆ ಈಗಿನ ಉದಯೋನ್ಮುಖ ನಟ ಒಂದು ನಟನೆಯಿಂದ ಒಂದು ಕಾಮಿಡಿ ಶೋ ಇಂದ ಮೂಲಕವಾಗಿ ಬಂದಂತ ಈತ ಕಿರಿತೆರೆಯಿಂದ ಲಗ್ಗೆ ಇಟ್ಟಿರುವಂತ ಮನು ಈಗ ನಾಯಕ ನಟನಾಗಿ ನಾಳೆ ಫಿಲಂ ಒಂದು ರಿಲೀಸ್ ಆಗ್ತಾ ಇದೆ. ಕೆಲವೊಂದಷ್ಟು ಆರೋಪಗಳು ನಾನು ಆಗ್ಲೇ ಹೇಳಿದೆ, ಕೆಲವೊಂದಷ್ಟು ಆರೋಪಗಳು ಏನಿದೆ ಅಂದ್ರೆ ಒಬ್ಬ ಉದಯೋನ್ಮುಖ ನಟ ಈಗ ಹೊಸ ಒಂದು ಸಿನಿಮಾದಲ್ಲಿ ಮೂಲ ನಾಯಕ ನಟ ಆಗಿ ಈಗ ಹೊರಹೊಮ್ತಾ ಇದ್ದಾನೆ. ಹೀಗಾಗಿ ಕೆಲವೊಂದಷ್ಟು ಹಿತಶತ್ರುಗಳು ಕೂಡ ಈ ರೀತಿಯಾಗಿ ಮಾಡಿರ್ಬೋದು ಅನ್ನೋದು ಕೆಲವೊಂದಷ್ಟು ಆರೋಪ ಇದೆ. ಯಾಕಂದ್ರೆ ನಾಳೆ ಫಿಲಂ ರಿಲೀಸ್ ಇದೆ, ಆದ್ರೆ ಈ ನಿನ್ನೆ ಯಾಕೆ FIR ದಾಖಲಾಯ್ತು, ಈ ಒಂದು ಕೆಲವೊಂದಷ್ಟು ಅನುಮಾನಗಳು ಕೂಡ ಇದೆ. ಹೀಗಾಗಿ ಪೊಲೀಸ್ನವರು ಆ ಒಂದು ಆಂಗಲ್ ನಲ್ಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಯಾರು ಈ ಒಂದು ಮಹಿಳೆ ಅಂದ್ರೆ ಸಂತ್ರಸ್ತೆ ಯುವತಿ ಕೊಟ್ಟಂತ ದೂರಿನಲ್ಲಿ ಯಾರು ಈಕೆಗೆ ಸಪೋರ್ಟ್ ಅನ್ನ ಮಾಡಿದ್ರು, ಅಥವಾ ಇದು ನಿಜಕ್ಕೂ ಕೂಡ ಅತ್ಯಾಚಾರ ನಡೆದಿದ್ಯಾ ಅಥವಾ ಕೆಲವೊಂದಷ್ಟು ಆರೋಪಗಳು ಮಾತ್ರ ಇದೆಯಾ, ಈ ಎಲ್ಲ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗುತ್ತೆ. ಯಾವುದೇ ಯುವತಿ ಒಂದು ಅದ್ರಲ್ಲೂ ಕೂಡ ಈ ಒಂದು ಸೆಕ್ಷುವಲ್ ಹರಾಸ್ಮೆಂಟ್ ಜೊತೆಗೆ ಅತ್ಯಾಚಾರ ಕೇಸ್ ಅಂತ ಬಂದಾಗ ಇಮಿಡಿಯೇಟ್ ಆಗಿ FIR ಅನ್ನ ಮಾಡ್ಬೇಕಾಗುತ್ತೆ, ತನಿಖೆಯನ್ನ ಮಾಡ್ಲೇಬೇಕಾಗುತ್ತೆ. ಹೀಗಾಗಿ ಪೊಲೀಸ್ನವರು ಅವರ ಕರ್ತವ್ಯನ ಅಂದ್ರೆ FIR ಅನ್ನ ದಾಖಲು ಮಾಡ್ಕೊಂಡು ಈಗಾಗಲೇ ಸಂತ್ರಸ್ತೆ ಹೇಳಿಕೆಯನ್ನು ಕೂಡ ದಾಖಲು ಮಾಡ್ಕೊಂಡು FIR ಅನ್ನು ಉಲ್ಲೇಖವನ್ನ ಮಾಡ್ಕೊಂಡು ಜೊತೆಗೆ ಆ ಒಂದು FIR ನಲ್ಲಿ ದೂರು ದಾಖಲಾಗಿರುವಂತ ಹಿನ್ನೆಲೆಯಲ್ಲಿ ಆ ಒಂದು ಆಂಗಲ್ ನಲ್ಲೂ ಪೊಲೀಸ್ನವರು ಇನ್ವೆಸ್ಟಿಗೇಷನ್ ನ ಮಾಡ್ಬೇಕಾಗುತ್ತೆ. ಈಗ ಪೊಲೀಸ್ನವರು FIR ನ ದಾಖಲಿಸ್ಕೊಂಡಿದ್ದಾರೆ. ಜೊತೆಗೆ ಹೇಳಿಕೆಯನ್ನು ಕೂಡ ಸಂತ್ರಸ್ತೆಯ ಬಳಿಯಿಂದ ಪಡ್ಕೊಂಡಿದ್ದಾರೆ. ಜೊತೆಗೆ ಈಕೆಗೆ ಏನಾದ್ರು ಬಲವಂತದಿಂದ FIR ನ ದಾಖಲು ಮಾಡ್ಬೇಕು ಅಂತ ಏನಾದ್ರು ಬೇರೆಯವರು ಹೇಳ್ಕೊಟ್ಟಿದ್ರ ಅಥವಾ ಸಂತ್ರಸ್ತೆ ನಿಜಕ್ಕೂ ಕೂಡ ಅತ್ಯಾಚಾರ ಆಗಿದೆ ಅಂತ ಹೇಳಿ ದೂರನ್ನ ಕೊಟ್ಟಿರೋದ್ರಿಂದ ಆಕೆಯ ಹೇಳಿಕೆ ಸಾಕಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಹೀಗಾಗಿ ಪೊಲೀಸ್ನವರು ಸದ್ಯ FIR ಅನ್ನ ದಾಖಲಿಸಿಕೊಂಡು ಯುವತಿಯ ಹೇಳಿಕೆಯ ಮೇಲೆ ಇನ್ವೆಸ್ಟಿಗೇಷನ್ ಶುರು ಮಾಡೋದಕ್ಕೆ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾರೆ. Radha ma'am.
Okay, thank you Ajay ನಿಮ್ಮ ಈ ಎಲ್ಲ ಮಾಹಿತಿಗಾಗಿ. ಓಕೆ, ಮಡೆನೂರು ಮನು ಅವರ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇತ್ತು. ಹಿಂದಿನ ದಿನ ಸಹ ಕಲಾವಿದರೊಬ್ಬರು ನಾವು ಲಿವಿಂಗ್ ರಿಲೇಷನ್ಶಿಪ್ನಲ್ಲಿ ಇದ್ವಿ, ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಹುಡುಕ್ತಾ ಇದ್ದಾರಂತೆ ನಟನನ್ನು. ನೋಡೋಣ ನಾಳೆ ರಿಲೀಸ್ ಇದೆ ಏನಾಗುತ್ತೆ ಅಂತ. ಇನ್ನು CM DCM city rounds ಆಯಿತು, ಬಿಜೆಪಿ ನಿಯೋಗದ ಪರಿಶೀಲನೆಯನ್ನು ಮುಗೀತು. ಈಗ ಜೆಡಿಎಸ್ ನಾಯಕರ ಸರದಿ. ಮಳೆ ಹಾನಿ ಪ್ರದೇಶಗಳಿಗೆ ಜೆಡಿಎಸ್ ಟೀಮ್ ಭೇಟಿ ಕೊಡ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಸಿಟಿ ರೌಂಡ್ಸ್ ಹಾಕಲಾಗುತ್ತೆ. ಜೆಪಿ ನಗರದಿಂದ ಜಯನಗರದತ್ತ ಹೊರಟಿದ್ದಾರೆ ನಿಖಿಲ್ ಕುಮಾರಸ್ವಾಮಿ.
ಬನ್ನಿ ಅಸ್ಮಾ ಮೇಡಮ್, ಬನ್ನಿ.
ಇದು ಈವರೆಗಿನ ಪ್ರಮುಖ ಸುದ್ದಿ. Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Mrs no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆಯಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ದಿನಾ ಮೊಟ್ಟೆ ಇರಲಿ.
ಇಷ್ಟು ಕೆಟ್ಟ ಲೈಟಿಂಗ್.
ಮನೆ ಅದ್ಭುತವಾಗಿರುತ್ತೆ. ಲೈಟ್.